ಇವತ್ತು ಜೋಗ ಅಭಿವೃದ್ಧಿಯ ಒಂದು ಯೋಚನೆ ಏನಾದರೂ ಬಂದಿದ್ರೆ ಅದು ಯಡಿಯೂರಪ್ಪನವರ ಕನಸು ಅದು ನಿಮ್ಮ ರಾಗಣ್ಣನ ಕನಸು ಯಾರ್ದು ಕೂಡ ಅಲ್ಲಾಯ್ತು ಟೂರಿಸಂ ಇಂದ ಇಡೀ ದೇಶ ರಾಜ್ಯದ ಬಜೆಟ್ ಇರೋದೇ ಐವತ್ತು ಕೋಟಿ ಪ್ರವಾಸೋದ್ಯಮಕ್ಕೆ ಚೆಕ್ ಮಾಡಿ ಇವತ್ತು ಗೌರವಂತ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಐವತ್ತು ಕೋಟಿ ಇಟ್ಟಿದ್ದಾರೆ ಆದರೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ನೂರ ಅರವತ್ತು ಕೋಟಿ ಜೋಗ್ ಫಾಲ್ಸ್ ಅಭಿವೃದ್ಧಿಗೆ ಹಣವನ್ನು ಇಟ್ಟು ಎಂಬತ್ತು ಕೋಟಿ ರಿಲೀಸ್ ಮಾಡಿದ್ರು ಎಂಬತ್ತು ಕೋಟಿ ರಿಲೀಸ್ ಮಾಡಿ ಅರವತ್ತು ಅರವತ್ತೈದು ಕೋಟಿ ಕಾಮಗಾರಿ ನಮ್ಮ ಸರ್ಕಾರ ಇದ್ದ ಪ್ರೋಗ್ರೆಸ್ ಇತ್ತು ಎಷ್ಟು ಪ್ರೋಗ್ರೆಸ್ ಇತ್ತು ಅಷ್ಟು ಪೇಮೆಂಟ್ ಮಾಡಿದೀವಿ ಇನ್ನು ಉಳಿದಂತ ಕೆಲಸ ಇವತ್ತಿನ ಒಂದು ಸರ್ಕಾರದ ಅವಧಿಯಲ್ಲಿ ಪ್ರೋಗ್ರೆಸ್ ಇದೆ ಹಣವನ್ನು ಪೇಮೆಂಟ್ ಮಾಡ್ತಾ ಇದ್ದಾರೆ ಬಜೆಟ್ ಅಲ್ಲಿ ಹಣ ರೆಟ್ಲ ಇವರು ಎಲ್ಲಿಂದ ಪೇಮೆಂಟ್ ಮಾಡಬೇಕಾಗಿತ್ತು ಈ ರೀತಿ ಆ ಒಂದು ಈಗ ನೂರ ಅರವತ್ತು ಕೋಟಿ ಪ್ರೋಗ್ರೆಸ್ ಆಗಿದೆ ನಾವು ಬಜೆಟ್ ಅಲ್ಲಿ ನೂರ ನಲ್ವತ್ತು ಕೋಟಿನೂ ನೂರ ಅರವತ್ತು ಕೋಟಿನೂ ಹಣವನ್ನು ಇಟ್ಟು ಎಂಬತ್ತು ಕೋಟಿ ರಿಲೀಸ್ ಮಾಡಿ ಮತ್ತು ವಿಶೇಷವಾಗಿ ದುಡ್ಡು ಕೊಡೋದ್ರ ಜೊತೆಗೆ ಸಮಸ್ಯೆ ಏನು ಆ ಒಂದು ಜೋಗ ಏನೋ ಅಭಿವೃದ್ಧಿಯನ್ನು ಮಾಡಬೇಕು ಬೌಂಡ್ರಿ ಏನಿದೆ ಬಫರ್ ಝೋನ್ ಹತ್ತು ಕಿಲೋಮೀಟರ್ ಇತ್ತು ಆ ಗುಡ್ಡದತ್ತದಿಂದ ಹತ್ತು ಕಿಲೋಮೀಟರ್ ಬಫರ್ ಝೋನ್ ಸುತ್ತ ಬಾಡಿದ್ರೆ ಅಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಮನೆ ಕಟ್ಟಕ್ಕೆ ಅವಕಾಶ ಇದ್ದಿಲ್ಲ ಕೇಂದ್ರಕ್ಕೆ ಈ ಫೈಲಾನ ತೆಗೆದುಕೊಂಡು ಹೋಗಿ ಆ ಬಫರ್ ಝೋನ್ ಅನ್ನ ಹತ್ತು ಕಿಲೋಮೀಟರ್ ಇಂದ ಒಂದು ಕಿಲೋಮೀಟರ್ ಗೆ ಹಿಂಭಾಗಕ್ಕೆ ನಾವು ಸರಿಸಿದ್ವಿ ಸರಿಸಿದಂತ ಪ್ರತಿಫಲವಾಗಿ ಇವತ್ತಲ್ಲಿ ಹಣವನ್ನು ಖರ್ಚು ಮಾಡಿ ಅಭಿವೃದ್ಧಿ ಮಾಡ್ತಾ ಇದೀವಿ ಈಗ ಹೋಗಿ ಕೂಲಿಂಗ್ ಗ್ಲಾಸ್ ಹಾಕೊಂಡು ಫೋರ್ಸ್ ಕೊಟ್ಕೊಂಡು ನಮ್ಮ ಸರ್ಕಾರ ಕೊಟ್ಟಂತ ಹಿಂದೇನೋ ಮಾಡ್ಲಿ ಈಗ ಮಾಡ್ತಾ ಇದೀವಿ ಅಂತ ಮಾಡ್ಲಿ ಸಂತೋಷ ಎಲ್ರದು ಜವಾಬ್ದಾರಿ ಇದೆ ಅದೇ ಇಲ್ಲೊಂದು ಸುಳ್ಳು ಹೇಳಿಕೊಂಡು ಹೇಳಂತ ಅವಶ್ಯಕತೆ ಇಲ್ಲ ಮುಂದಿನ ಪ್ರೋಗ್ರೆಸ್ ನೀವೇ ಮಾಡಿ ಸಂತೋಷ ಆದ್ರೆ ಇವತ್ತೇನಾದ್ರೂ ಅದು ಶರಾವತಿಯ ಸಂತಸರಿಗೆ ಕೊಟ್ಟಂತ ಕಳಸುಳಿ ಸಿಗೋದ್ರ ಸೇತುವೆ ಇರ್ಬೋದು ಅಥವಾ ನಮ್ಮ ಜೋಗವು ಅಭಿವೃದ್ಧಿ ಇರ್ಬೋದು ಇದು ಎಡೂ ಕೂಡ ಅದು ಸನ್ಮಾನಿಸಿದ ಯಡಿಯೂರಪ್ಪನವರ ಒಂದು ಆಶೀರ್ವಾದ ಮೋದಿಜಿಯವರ ಒಂದು ಆರೇಕಿಂತ ಎರಡು ಪ್ರಾಜೆಕ್ಟ್ ಆಗ್ತಾ ಇದೆ ಅಂತ ಹೇಳಿ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮೂರನೇದು ನಮ್ಮ ಕೇಂದ್ರ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ ನಿನ್ನೆ ಗೌರವಿತ ಸೋಮಣ್ಣ ಅವರು ನಮ್ಮ ರೈಲ್ವೆ ಮಿನಿಸ್ಟರ್ ಹುತ್ತಗ ಅವರೇ ಫೋನ್ ಮಾಡಿದ್ದರು ರಾಘು ಮೊನ್ನೆ ಸಂಜೆ ಫೋನ್ ಮಾಡಿದ್ರು ನೀನು ಹೇಳಿದಂಥ ನೀನು ಹಠ ಹಿಡಿದಂಥ ಪ್ರಾಜೆಕ್ಟು ಈಗ ತಾನೆ ಅಲ್ಲಿ ಅಪ್ರೂವಲ್ ಆಯಿತು ಭದ್ರಾವತಿಯಿಂದ ಚಿಕ್ಜಾಜೋಳಿ ಈ ಒಂದು ಈಗ ನಾವೇನಾದ್ರೂ ಹೋಗ್ಬೇಕು ಅಂದರೆ ಬೀರೂರು ಕಡೂರಿಂದ ನಾವು ಡೈವರ್ಷನ್ ತೆಗೆದುಕೊಳ್ಬೇಕಾಗುತ್ತೆ ಅವರಿಗೆ ನೇರವಾಗಿ ಭದ್ರಾವತಿಯಿಂದ ಮಾಡುವಂತ ಮುಖಾಂತರ ಎಪ್ಪತ್ತ ಕಿಲೋಮೀಟರ್ ಆಗುತ್ತೆ ಸರ್ವೆ ಮಾಡಲಿಕ್ಕೆ ಒಂದು ಮುಕ್ಕಾಲ್ ಕೋಟಿ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಹಣವನ್ನು ಬಿಡುಗಡೆ ಮಾಡಿದ್ದಾರೆ ಸರ್ವೆ ಆಗಿ ತ್ರೀ ಫೋರ್ ಮಂತ್ಸ್ ಅಲ್ಲಿ ಮಾಡಿಸ್ತೀನಿ ನೆಕ್ಸ್ಟ್ ಕೆಲಸ ಮಾಡಿ ಆ ರೂಟ್ ಅನ್ನು ಕೂಡ ಮಾಡಿಸುವಂತ ಕೆಲಸ ನಾನು ಶುರು ಮಾಡಿಸ್ತೀನಿ ಲಾಭ ಏನು ಅಂದ್ರೆ ಚಿಕ್ಜಾಜೂರ್ ಜಂಕ್ಷನ್ ಮತ್ತೆ ಗುಂಡ್ಕೋಲ್ ಅಲ್ಲ ಗುಂಡ್ಕಲ್ ಗುಂಡ್ಕಲ್ ಆ ಎರಡು ಜಂಕ್ಷನ್ ಸಿಗುತ್ತೆ ಎರಡೂ ಜಂಕ್ಷನ್ ಸಿಕ್ಕರೆ ಇಡೀ ದೇಶದ ಪ್ರತಿ ಮೂಲೆಯೂ ಕೂಡ ನಮ್ಮ ಶಿವಮೊಗ್ಗದಿಂದ ಮಲ್ನಾಡು ಭಾಗದಿಂದ ಮತ್ತು ಈ ಭಾಗದಿಂದ ಎಲ್ಲ ಕಡೆಗೂ ಹೋಗ್ಲಿಕ್ಕೆ ಅವಕಾಶ ಆಗುತ್ತೆ ಬಟ್ ನಾಟ್ ಓನ್ಲಿ ಶಿವಮೊಗ್ಗ ಇಡೀ ನಮ್ಮ ಮಧ್ಯ ಕರ್ನಾಟಕದಿಂದ ಮಧ್ಯ ಕರ್ನಾಟಕದಿಂದ ಇಡೀ ನಮ್ಮ ದೇಶಕ್ಕೆ ಒಂದು ಸಂಪರ್ಕ ಕೊಡುವಂತ ಒಂದು ಸೇತುವೆ ಈ ರೈಲ್ವೆ ರೈಲ್ವೆ ಯೋಜನೆ ಮತ್ತು ವಿಶೇಷವಾಗಿ ನನ್ನ ಆಸೆ ಏನಿದೆ ಅಂದ್ರೆ ನಂಗೆ ವಿಶೇಷ ವಿಶ್ವಾಸ ಇದೆ ಗೌರವಿತ ಕುಮಾರಸ್ವಾಮಿಗಳು ಕೂಡ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾರೆ ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೇನೆ ವಿ ಎಸ್ ಎಲ್ ಫ್ಯಾಕ್ಟ್ರಿನ ರಿ ಓಪನ್ ಮಾಡಲಿಕ್ಕೆ ಒಂದು ಹದಿನೈದು ಸಾವಿರ ಕೋಟಿ ಹಣವನ್ನು ಕೊಡ್ಲಿಕ್ಕೆ ಏನು ಬೇಕು ಆರ್ಟಿಕಲ್ ನಂಬರ್ ಆಫ್ ಮೀಟಿಂಗ್ಸ್ಗಳು ಆಗ್ತಾ ಇದೆ ಈ ಸಂದರ್ಭದಲ್ಲಿ ನಾಳೆ ದೇವ್ರು ಕಂಡುಬಿಟ್ಟು ಅದು ಓಪನ್ ಆಗುವಂಥ ಸಂದರ್ಭದಲ್ಲಿ ಈ ರೈಲ್ವೆ ರೂಟು ಕೂಡ ಆದರೆ ನಮಗೆ ಬಳ್ಳಾರಿ ಹೊಸಪೇಟೆ ಕಡೆಯಿಂದ ಅನ್ನು ಕೂಡ ನಮ್ಮ ವಿ ಎಸ್ ಎಲ್ ಫ್ಯಾಕ್ಟ್ರಿ ತರಲಿಕ್ಕೆ ಅನುಕೂಲ ಆಗುತ್ತೆ ಸೊ ಎಲ್ಲದೂ ಇಟ್ಕೊಂಡು ವಿನಂತಿ ಮಾಡಿಕೊಂಡಿದ್ದೆ ಕೇಂದ್ರ ಸರ್ಕಾರ ಅದಕ್ಕೆ ಸ್ಪಂದನೆ ಕೊಟ್ಟು ಸರ್ವೆ ಮಾಡಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿದೆ ಈ ಸಂದರ್ಭದಲ್ಲಿ ಗೌರವಿತ ನಮ್ಮ ಸೋಮಣ್ಣ ಸಾಹೇಬರಿಗೆ ಮತ್ತೆ ಅಶ್ವಿನಿ ವೈಷ್ಣವ್ ಅವರಿಗೆ ನಮ್ಮ ರೈಲ್ವೆ மினிஸ்டிங் சந்தர் க்ஷேர ஜனரூபாலும் நான் அபினந்தேன்